ಇದೆ ಅಂತ ಅದೇನಿದು ಆ ಸುಳ್ಳು ಅನಿಸ್ತ, ಆದ್ರೂ ಹೌದಲ್ಲ, ನಂಬಬೇಕು. ಬರ್ಯಾಕಟ್ಟ ಬರ್ತತಿ ನಿನಗ? ಹಾ, ಬರ್ಯಾಕಟ್ಟ ಬರ್ತತಿ. ಹಂಗಾದ್ರ ನಮ್ಮ ರಾಜ್ಯದೊಳಗ ಯಾರು ಓದುತ್ತಾರೋ ಅವ್ರ ಹೆಸರು ಹೇಳ ನನಗ. ಯಾರ ಹೆಸರು ಹೇಳಿ ಹೇಳ್ಕಿನ್ನ ಎಲ್ಲ ನೋಡಿ ಬ್ರ ಇಂದ್ರಾದಿ ದೇವತೆಗಳು ನಿಂತ್ಕೊಂಡು ನೋಡ್ತಾರೆ. ಶೆಟ್ಟವ್ ಯಾರು ಕೈ ಮಾಡಿ ತೋರಿಸ್ತಾಳೋ, ಯಾರು ಎಲ್ಲಿ ಮಂಟ ಹಾಕತ್ತಾಳೋ, ಏನಂತ ನೆತ್ತು ಬಿಟ್ರು ತೋರ್ಸು. ನಿಮ್ಮ ಮನ್ಯಾಗಿನ ಪಂಚಾಂಗ ಹೇಳ್ತಾನಲ್ಲ ನಾಲ್ಕು ತಲಿ ಬ್ರಹ್ಮ, ಅವ್ ಹೇಳ್ತಾನ ಓದಿ ಅಂತ. ಯಾವ ಚತುರ್ಮುಖ ಬ್ರಹ್ಮ ತಾನ ನಿನ್ನ ಹೊಡ್ದಂಗ ಆತು ಬಿಟ್ಟಂಗ ಆತು ಏನ್ರಿ ಆಗುವತ್ತಾಕ ನನ್ನ ಹೆಸರು ಹೇಳಾಳ ಬರ. ಹಾ ಬ್ರಹ್ಮ ಬಾಯಿಲಿ ಬಂದ. ಯಾಕೆಪ್ಪ ನನ್ನ ಹಣೆಬಾರ್ದಾಗ ಶೆಟ್ಟೆ ಬರ್ದಾಳಂತ, ಆಕಿಗೆ ಬರ್ಯಾಕಟ್ಟ ಬರ್ತೈತಿ, ಓದಾಕ ಬರ್ದಿಲ್ಲ ಅಂತ ನೀವು ಓದಿ ಹೇಳ್ಬೇಕು. ಓದಿ ಹೇಳ್ಬೇಕಂದ್ರ ಅವ ಆ ಕಡೆ ಕಡೆ ನೋಡ್ದ, ಹಿಂದೆಲ್ಲ ಗುರ್ತ ಇತ್ತದ, ಮುಂದೆಲ್ಲ ಅನೋಲಿ ಆಗೋದಿತ್ತು, ಎಲ್ಲ ತ್ರಾಸ ಆಗೋದಿತ್ತು. ನೋಡ್ದ ನೋಡಿ ಅಂತಾನ, ಇನ್ನೇನು ಹೆಂಗ್ ಹೇಳೋದು, ಇನ್ನ ನೀವು ಹೆಂಗ್ ಹೇಳೋದು? ಅಯ್ಯಪ್ಪ ನಾ ಏನ ನನಗ ಊದಾಕೆಲ್ಲ ಬರ್ತೈತಿ ಖರೆ, ಹೇಳಾಕ ಬರುದಿಲ್ಲ ಅಂದವ. ಊದಾಕ ಬರ್ತತಿ, ಹೇಳಾಕ ಬರುದಿಲ್ಲ. ಏ ಚಲೋ ಚಲೋ ರಾಮಾಯಣ ಹೇಳಪ್ಪ, ಇದೇನು ಬೇಕಂತಂತೀರಿ ಏನು? ಇಲ್ಲಪ್ಪ, ಏನು ನಿಮ್ಮ ರಾಯರ ಗುರುಗಳು, ನೀವು ದೊಡ್ಡವ್ರು, ನಿಮ್ಮ ಸುಳ್ಳು ಹೇಳಕ್ ಬರ್ತೈತನ ಬರುದಿಲ್ಲ. ನೋಡಾಕಟ್ಟ ಊದಾಕಟ್ಟ ಬರ್ತತಿ, ಹೇಳಾಕ ಬರುದಿಲ್ಲ. ಹಂಗಾದ್ರೆ ಹೆಂಗೆ ನನಗ ಗುರ್ತಾಗ್ಬೇಕ್ರಿ, ಏನ್ ಮಾಡ್ಬೇಕು? ನಿನಗ ತೋರ್ಸ್ಬೇಕು ನಾನ ಅಂತ. ನಾವು ತೋರ್ಸಾಕ್ ಬರ್ತೈತಿ ನನಗ. ಬಾ ಹಂಗಾರ ಇಲ್ಲಿ ಹೋಗೋಣ ಬಾ. ಯಾವ ಏನ್ ನಕ್ಷೆದಾವೋ, ಚಿತ್ರದಾವೋ, ಏನ್ ಗೊಂಬೆದಾವೋ, ಏನೋ ತೋರ್ಸಕ್ಕೆ ಬಾ. ಆದ್ರ ಆತ ಹೋಗೋಣ ಅಂತೇಳಿರ ಯಾವ ಬ್ರಹ್ಮ ರಾವಣ ತಗೊಂಡ ನಡ್ತಾ ಇದ್ದಾನ. ಅತಳ ಪತಳ ಸುತಳ ತಳಾತಳ ರಸಾತಳ ಪಾತಾಳ ತಕ ಹೋಗಿ ನರಕ ಲೋಕಿತ್ತು. ಆ ನರಕ ಲೋಕಕ್ಕೆ ರಾವಣ ತಗೊಂಡು ಹೋದ ಯಾರೋ ಬ್ರಹ್ಮ. ಆ ನರಕ ಲೋಕದಾಗ್ರಿ ಏನ್ ಬಾಳ್ ಚಂದ ಇರ್ತದ, ಕೀರ್ತನಾ ಭಜನೆ ನಡೆದಿರ್ತದ ಅಲ್ಲಿ. ಏನೂ ಇಲ್ಲ, ಬರೇ ಹೊಡೆದು ಬಡಿದು ಕೊಲ್ಲುದು. ಏನ್ ಎಂತ ತ್ರಾಸ್ರಿ, ಚಟ್ಟದ ಚೀರ್ತಿದ್ದು ಎಂತ ತ್ರಾಸ, ಬಹಳ ಜನದ ತ್ರಾಸ. ಅಂತ ನೋಡಿದ ರಾವಣ, ಏ ಬ್ರಹ್ಮ ಇಲ್ಲ ಕರ್ಕೊಂಬ ನೋಡಿ ಯಪ್ಪ ತೋರ್ಸ್ಬೇಕಾಗಿತ್ತು ನಿನ್ನ, ಅದಕ್ಕೆ ಕರ್ಕೊಂಬ. ಇವರೆಲ್ಲ ಯಾರು? ಇವ್ರು ಹಿಂದಿನ ಜನ್ಮದಾಗ ಪಾಪ ಕರ್ತಗಳನ್ನ ಮಾಡ್ಯಾರ, ಪುಣ್ಯ ಒಟ್ಟ ಮಾಡಿಲ್ಲ, ಅದಕ್ಕಾಗಿ ನರಕ ಲೋಕದೋಗದಾರ. ಇವ್ರ ಏನ್ ಮಾಡ್ಯಾರ? ಮಂದಿನ ಬಡದಾರು, ಮಂದಿನ ಹೊಡೆದಾರು, ಕೊಲೆ ಮಾಡ್ಯಾರು, ಆ ಮಂದಿ ಕಡೆ ದುಡ್ಡು ತಗೊಂಡಾರು. ಆ ಹಿಂಗ್ಯಾಕ್ ಮಾಡ್ಬೇಕಾಗಿತ್ತು ಅಂತೇಳಿ ರಾವಣ ಅಂತಾನ ಅವ್ರಿಗೆ. ಏನೋ ಸುಲಭ ಆಗಕ್ ಗೊತ್ತಿಲ್ಲ ಅವ್ರಿಗೆ, ಹಿಂಗ್ಯಾಕ್ ಮಾಡ್ರ, ಏನ್ ಅಂಬಲಪ್ಪ ಹಿಂಗ್ ಮಾಡ್ಯಾರು? ಹಂಗ ಹಂಗ ಕೈ ಹಿಡ್ದು ಎಳ್ಕೋತ ರಾವಣ ಯಾವ ಬ್ರಹ್ಮ ತಗೊಂಡು ಹೋದ. ಹೋಗಿ ರಾವಣ ಅಲ್ಲಿ ಒಂದು ಕೊಲೆ ಇತ್ತು. ಕೊಲೆದಾಗ ಕೊಲೆ ಮುಂದೆ ನಿಲ್ಲಿಸಿದ. ಹೋಗಿ ಬಾಗಲ ತೆಗಿ ಅಂತ ಹೇಳಿದ ರಾವಣ. ರಾವಣ ಹೋಗಿ ಅವಾಗ ಕೋಲೆ ಬಾಗಲ ತೆಗತ್ಲ. ಅವಾಗ ಎರಡು ಕೈ ಒಂದು ಕುರ್ಚದ ಮ್ಯಾಲ ಎರಡು ಕೈಯ ಕಾಲ ಕಟ್ಟಿ ನಾಲ್ಕು ಮಂದಿ ರಾಕ್ಷಸರು ದೈತ್ಯರು ಬಡಿತಾರ ಅವನು. ನೋಡಿದ ರಾವಣ, ಏನು ಬಡಿತರು, ರಕ್ತ ಕೆಮ ಹರಿತಿತ್ತು. ಏ ಬ್ರಹ್ಮ ಇಲ್ಯಾಕ ತಗೊಂಡು ಬತ್ತೋ ಏನ್ ನೀವ್ ಯಾರ? ಯಪ್ಪ ನೀ ಯಾರು ಅಂತ ರಾವಣ. ಯಾರನ್ನ ಕೇಳಿದ್ರಿ? ಆ ಕುತ್ತಂತ ಮನುಷ್ಯನನ್ನ ಕೇಳಿದ. ಕುತ್ತಂತವನ್ ಕೇಳ್ತಾನ. ಆವಾಗ ಆ ಕುತ್ತಂತ ಎಷ್ಟ ಬಡಿತರು ಹೊಡಿತರು, ಕೈಯ ಕಾಲ ಕಟ್ಟರು. ಆ ಕುರ್ಚದ ಮೇಲೆ ಕುತ್ತಂತ ಮನುಷ್ಯ ಯಾರು ಅಂದಾಕ್ಷಣಕ್ಕೆಪ್ಪ ನಾನು ಭಸ್ಮಾಸುರ, ನಾ ಭಸ್ಮಾಸುರ ಅಂದವ್. ಏ ಭಸ್ಮಾಸುರ ಇಲ್ಯಾಕೆ ಬಂದೆವು? ಏನ್ ಮಾಡದ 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 ಬಾರದ ಪಾಪ ಮಾಡ್ನಿ, ಜಗತ್ ಮಾತಾ ಆಗಿರ್ತಕ್ಕಂತ ಪಾರ್ವತಿ ಮ್ಯಾಲ ಮನಸ್ಸು ಮಾಡಿ ನಾ ಎಲ್ಲ ಈ ರೀತಿ ಆಗಿ ವಿಷ್ಣು ದೇವ ಬಂದ ಏನ್ ಮಾಡ್ದ, ನನ್ನನ್ನ ಆ ತನ್ನನ್ನ ತಾಣ ಸುಡಾಕ ಹಚ್ಚಿ ಆ ಪಾಪದ ಕರ್ತೆ ಭೋಗಿಸೋ ಸಂಬಂಧ ಈ ಜಾಗದಾಗ ನಾ ಕೂತನು. ಅವಾಗ ರಾವಣ ಅಂದ, ಏನಪ್ಪಾ ಹಿಂಗೆಲ್ಲ ಮಾಡ್ಬೇಕೇನು? ದೇವತೆ ಹ್ಮ್ ಪಾರ್ವತಿ ಅಂದ್ರ ಸಾಮಾನ್ಯ ಅಲ್ಲ, ಸಾಕ್ಷಾತ್ ದೇವತೆ ಹೇಳ್ತಾನ. ಇವ ಮುಂದೆ ಏನ್ ಮಾಡವದಾನ ಅದಾನ, ಆದ್ರೂ ಕೂಡ ಗುರ್ತಿಲ್ದ ಮುಂದ ಗೊತ್ತಂತ ಅಂತ. ಆದ್ರ ಆತ ಬಿಡಿ, ಇಟ್ಟೆಲ್ಲ ಪಾಪ ಮಾಡಿದಿ, ಇದ್ಯಾ ದೊಡ್ಡ ತಪ್ಪು ಮಾಡಿದಿ. ಭೇದ ರಾವಣ ಭೇದ ಯಾರಂದ್ರಿ? ಆ ಭಸ್ಮಾಸುರನ ಭೇದ. ಯಾಕ ಕತ್ಸಾರ ಹೇಳ್ಕೊತ್ಕೋ ಸಮಯ ಇಲ್ಲ, ಅಗದಿ ಮಧ್ಯಂತರ ಚರಣ ತಗುವಂತ ಸಂಬ ಸಮಯ ಅದ. ರಾವಣ ಭೇದ ಯಾರನ್ನ? ಭಸ್ಮಾಸುರನ. ಭಸ್ಮಾಸುರ ಇರುವಂತ ಬಿಡ, ಏನ್ರಿ ಆಗ್ವಾತ ಕರೆ. ಇನ್ನ ಇವ್ರು ಎರಡ್ ದಿವ್ಸ ಬಡಿತಾರೋ ಕೇಳಿದೆ. ಇವ್ರು ಎರಡ್ ದಿವ್ಸ ನಿನ್ನ ಬಡಿಯಾವ್ರದಾರು. ಈ ಜಾಗ ಯಾವಾಗ ನೀ ಕುಲ್ಲಾ ಮಾಡ್ತಿ, ನಿನ್ನ ಲೋಕಕ್ಕೆ ರಾಜ ಆಗಿ ಹೋಗ್ತಿ ನೀನ, ಇದು ಶಿಕ್ಷೆ ಯಾವಾಗ ಕಡಿಮೆ ಆಗುತ್ತದ ನಿಂದ? ಯಾಕ ವರ್ಷ ಇರ್ತಾವ, ಮೂರ್ ವರ್ಷ, ಐದು ವರ್ಷ, ಹತ್ತು ವರ್ಷ ಹಿಂಗ ಇರ್ತಾವ. ನೀ ಈ ಶಿಕ್ಷೆ ಏನ ನರಕ ಲೋಕದೊಳಗ ಅನುಭವಿಸ್ತಲ್ಲ, ಈ ಒಂದ ನರಕ ಯಾವಾಗ ಬಿಡ್ತತಿ ಅಂದ ಕಾಲಕ್ಕ ಆ ಭಸ್ಮಾಸುರ ಹೇಳ್ತಾನ, ಯಾಮಲಪ್ಪ ಒಬ್ಬ ಭೂಲೋಕದಾಗ ಲಂಕಾಪತಿ ಅಂತ ರಾವಣ ಅಂತೇಳಿ ಒಬ್ಬ ದಾನ ಅಂತ ಅವ ಬಾಂದ್ ಕೊಂಡಾವನ ಅಂತ ನಾ ಎಳವದ ನಾವು ನಾವು ಅವಾಗ ಅವಂತಾನ, ಶರೀರ ಸಂಚಿತಾಧೀನ ಕರ್ಮ ಪೂಡಾಲ ರಾವಣ ಸಾಂಗಿ ಹೋಯ ಗೋಪಾಂಗರ ಹೇ ನಾರಾಯಣ ಪ್ರಾರಬ್ಧೇಹ ಶರೀರ ಸಂಚಿತ ಆಧೀನ ಕರ್ಮ ಪೂಡಾಲ ರಾವಣ ದಾಂಡಿ ಹೋಯ ಗೋಪಾಂಗದ ಜಯ ನಾರಾಯಣ ಪ್ರಾರತೆ ಶರೀರ ಸಂಚಿತ ಆಧೀನ ಕರ್ಮ ಪುಡಾಲ ರಾವಣ ಸಾಂಡಿ ಹೋಯ ಗೋಪಾಂಗಡ ಜಯ ನಾರಾಯಣ ಪ್ರಾರಬ್ಧೆ ಶರೀರ ಸಂಚಿತ ಆಧೀನ ಕರ್ಮ ಬುಡಾಲ ರಾವಣ ಸಾಂಡಿ ಹೋಯ ಗೋಪಾಂಗಡ ಜಯ ನಾರಾಯಣ ಪ್ರಾರಬ್ಧೆ. ಶರೀರ ಸಂಚಿತ ಆದಿನ ಕರ್ಮ ಬಡಾಲ ರಾವಣ. ಕರ್ಮ ಬುಡಮೇಲ ಮಾಡಿತ ರಾವಣ ಅತ್ತಾನ ನನ್ನ ತ್ಯಾಗು ಇದ. ಯಾಕಂದ್ರ ಪುಣ್ಯ ಪೂರ್ವ ಪುಣ್ಯ ಜಾಸ್ತಿ ಹಸೆ ಇಲ್ಲ ಪದರಿ ತೋಚಿವಾರ ಕರಿ ಪಂಡರಿಸ ಇರಲಿ. ಯಾಕಂದ್ರ ರಾವಣ ವಿಸ್ತಾರ ಬಹಳ ದೊಡ್ಡದಂತದ್ದು. ಯಾಕ ಪಾಪ ಮತ್ತು ಪುಣ್ಯಕ್ಕೆ ಸಂಬಂಧಪಟ್ಟದ್ದು. ಇಂಥ ಒಂದು ಸೇವಾದೊಳಗ ಪೂರ್ವದಲ್ಲಿ ಚಿನ್ನ ಮಾಡಿದಂತ ಒಂದು ಪುಣ್ಯದ ಸಾಮಗ್ರಿ ನಮ್ಮ ಹಿಂಬಾಲಿದ್ದಾಗ ಯಾವ್ದಾದ್ರೂ ಸಾಧನೆ ಆಗುತ್ತದ. ಹೇಳ್ತಾರಲ್ಲ ಹಿರಿಯರು, ಏ ಅದ ಆ ಸಮಯದಾಗ ನೀನು ಬದುಕುದಿದ್ದೇನೆ ಇಲ್ಲ, ಯಾಕ ಏನೋ ಹಿಂದ ಪುಣ್ಯ ಮಾಡಿ ಬಂದ ಹೇಳ, ಅದಕ್ಕಾಗಿ ನಿನ್ನ ಜೀವನ ಬದುಕಿತು. ಕಾರಣ ಏನ? ಹಿಂದ ಮಾಡಿದಂತ ಒಂದು ಪುಣ್ಯದ ಸಾಮಗ್ರಿ ಇದ್ದಾಗ ದೇವರ ಮತ್ತೆ ಸೇವಾ ನಡೆಸ್ತಾನ, ಹಂಗ ಇಲ್ಲ. ಅದಕ್ಕಾಗಿ ಎರಡನೇ ಚರಣದೊಳಗೆ ಹೇಳ್ತಾರ, ವೈಕುಂಠ ಸೊಹಳೆ ಪಂಡರಿಷಿ ಗ್ಯಾವೆ ಏಕಾದಶಿ ನಾಮೇ ಚಂದ್ರಭಾಗ. ಇವತ್ತು ಏಕಾದಶಿ ವ್ರತ ಸೋಹಳ, ಕೀರ್ತನ ಸೋಹಳ. ಯಾಕಂದ್ರ ಮಹಾರಾಷ್ಟ್ರದೊಳಗ ಏಕಾದಶಿ ಜಾಗರಣೆ ಮಾಡ್ತಾರೆ. ಏಕಾದಶಿ ದಿವಸ ಯಾರೋ ಮಾಡ್ಕೋದಿಲ್ಲ ಒಟ್ಟ. ಬೆಳತಕ ಭಜನ ಕೀರ್ತನ ಮಾಡುದು. ನಾವು ಈ ವರ್ಷ ಮಾಡ್ಬೇಕಂತ ವಿಚಾರ ಮಾಡಿದ್ವಿ. ಬೆಳತಕ ಮಾಡ್ ನೋಡ್ರಿ, ಕೀರ್ತನ ಹಿಂಗ ಹೋಗ್ಲಿ. ಹೇಳ ನೀವು ಒಬ್ಬ ಹೇಳಪ್ಪ ಅನ್ನೋ. ಈಗ ಬರಾತ ಒಂದ್ ಕಡೆ ಅಕ್ಕಳಿಕೆ ಬಿಕ್ಕಳಿಕೆ ತೂಗುಡಿಕೆ ಬರಾತ ಚಾಲುದಾವ ಈಗ. ಯಾಕಂದ್ರ ನಿದ್ದಿ ಎಲ್ಲಿ ಬರ್ತೈತೆ? ಅದು ಇಂಥದ್ರಾಗ ಬರ್ತೈತಿ. ನಿದ್ದಿ ಅದನ್ನ ಬಿಡ್ತಾರ ಬರೋದಿಲ್ಲ. ಬಹಳ ಬಹಳ ಕೆಟ್ಟ. ಅದಕ್ಕಾಗಿ ಕೃಷ್ಣಾಳ ಶರೀಫ್ ಸಾಹೇಬ್ರು ನಿದ್ದಿ ಬೇತಾರ, ಹೌದಲ್ರಿ? ಮತ್ತ ಅದನ್ನ ಬೇಗಳ ಬೇಕಂಗಿಲ್ಲ, ಇಲ್ಲಿ ನಿದ್ದಿಯನ್ನು ಬೇತಾರ ಅವ್ರ. ಒಳ್ಳೆ ಕಾರ್ಯಕ್ಕೆ ಬರ್ತೈತಿ. ಯಾಕಂದ್ರ ಆ ಒಂದ್ ಒಂದ್ ಕಡೆ ಕೀರ್ತನಕ್ ಹೋಗಿನ್ನೆ, ಆ ಈ ಕಡೆ ವಿಜಾಪುರ ಸೈಡ್ ಕೀರ್ತನಕ್ ಹೋದಾಗ ಆ ಒಬ್ಬಾಕಿ ಮುದುಕಿ ಆಯಿ ಮುಂದೆ ಕೂತೇಳು, ಆ ಮುಂದೆ ಕೂತೇಳು. ಕೀರ್ತನ ಮುಗಿತು, ಎಲ್ಲ ಆತು. ಕೀರ್ತನ ಮುಗ ಮುಗಿದ ನಂತರ ಒಂದು ನೂರು ನೋಟ್ ಕೊಟ್ಟು ನನಗೆ ನಮಸ್ಕಾರ ಮಾಡಿ. ಅಯ್ಯ, ಒಂದು ನೂರು ಕೀರ್ತನ ಹೇಳಿ ಸುಮ್ಮ ಯಪ್ಪ ಏನಿದು ಬಹಳ ಬಹಳ ನಂದ ತೊಡೆ ಬಹಳ ಕಡಿಮೆ ಆಗೈತಿ. ಯಾಕ ನಾ ಎಲ್ಲ ತಿಳಿದ್ರ ಹತ್ತು ಸಾವಿರ ಗಂಟೆ ನಿನಗೆ ಕೊಡ್ಬೇಕಾರೆ ನಾನು ತಗೊಂಡು ಬರ್ಲಿಲ್ಲ, ಇರ್ಲಿ ಒಂದು ನೂರು ತಗೋಪ್ಪ, ಬಹಳ ಬಹಳ ಚಲೋ ಬಹಳ.
ಏನ ನೀವ್ ಒಬ್ಬರೇ ನೀವ್ ಒಬ್ಬಕ್ಕೆರೆ ಚಲೋ ಅಂದೆ ನಮ್ ಕೀರ್ತನ ಸಾಕ. ಏನ ಬಾಳ ಚಂದ ಹೇಳಿ, ಸ್ವಲ್ಪ ನಮಗೂ ಅಹಂ ಬತ್ತಿ, ಎಷ್ಟ್ ಚಂದ ಹೇಳಿ, ಬಾಳ ಚಂದ ಹೇಳಿ, ಬಾಳ ಚಂದ ಹೇಳಿದೆಯಪ್ಪ, ನನಗೇನು ಗೊತ್ತಿಲ್ಲ. ಇಡೀ ಜಗತ್ತಿನ ತುಂಬ ನಂಗೊಂದು ಆರೋಗ ಐತಿ, ಏನ ಒಟ್ಟ ನಿದ್ದಿನ ಮಾಡುವಂಗಿಲ್ಲ ನಾನ. ಅದಕ್ಕಾಗಿ ನನ್ನ ಮಕ್ಕಳು ಏನ ಬೆಳಗಾವ ಆತ, ಹುಬ್ಬಳ್ಳಿ ಆತ, ಬೆಂಗಳೂರು ಆತ, ಪುನಾ ಆತ, ಮುಂಬೈ, ಎಲ್ಲೆಲ್ಲಿ ಯಾಕ ನಮ್ಮವ್ವ ಒಂದು ತಾಸರ ನಿದ್ದೆ ಹತ್ತ ಅಂತೇಳಿ ಇಡೀ ಜಗತ್ತ ಎಲ್ಲಾ ತಿರುಗಾಡಿ ಬಂದ್ರ ಕರೆ ನನಗೇನ ಒಂದ್ ತಾಸು ನಿದ್ದೆ ಹತ್ತಿಲ್ಲ ಎಲ್ರು. ಏನ್ ನಿನ್ನ ಕೀರ್ತನ ಮುಂದೆ ಬಂದ ಕೂತಿಲ್ಲ, ಏನು ನೀವ್ ಏನಾದ್ರು ಪುಡ್ಲಿಕ್ಕೆ ಕರ್ದ ಅಟ್ಟ ಗುರ್ತ ಹವಾಲ್ದಾರಕ್ಕೆ ಆರ್ತಿಗೆ ಎಬ್ಸರಪ್ಪ, ಲಕ್ಷ ಗಂಟೆ ಖರ್ಚು ಮಾಡಿ ನೀ ನೂರು ರೂಪಾಯಿ ಕೊಡದೆ ಅಂತ. ಇದು ನಿದ್ದೆ ಒಳ್ಳೇದಕ್ಕೆ ಬರ್ತದೆ, ಕೆಟ್ಟದಕ್ಕೆ ಬರೋದಿಲ್ಲ. ಅದಕ್ಕಾಗಿ ಮಹಾತ್ಮರು ಹೇಳ್ತಾರೆ, ಪೂರ್ವ ಪುಣ್ಯ ಜಾಸಿ ಅಶೀಲ ಪದರಿ ತೋಚಿವಾರ ಕರಿ ಪಂಡರಸ ಇರಲಿ. ಸಣ್ಣ ದೃಷ್ಟಾಂತವನ್ನು ಹೇಳಿ ಯಾಕಂದ್ರೆ ಚಂದ ಹೇಳೋನು, ಯಾಕಂದ್ರ ಸಮಯದ ಅಭಾವದ. ಮಹಾತ್ಮರು ಹೇಳ್ತಾರೆ ಏನಂದ್ರ ಪುಣ್ಯ ಮತ್ತು ಪಾಪ. ಒಬ್ಬ ಹಿಮಾಲಯ ಗುಡದಿಂದ ತಪಸ್ಸೆ ಮಾಡಿ ಬರ್ತಿದ್ದ, ಬೇಕಾದ ತತ್ವಜ್ಞಾನ ತಿಳ್ಕೊಂಡಿದ್ದ. ಬರುವಂತ ವೇಳೆದೊಳಗ ಏನಪ್ಪಾ ಅಂತಂದ್ರ ಒಂದು ಊರ ಈಗ ಇದು ಗಿಡದ ಕಟ್ಟದಾವಲ್ಲ ಅಂತ ಕಟ್ಟಿಗೆ ಬಂದು ಕೂತ. ಆ ಊರಾಣ ಶ್ರೀಮಂತ ಅಲ್ಲಿ ಹಾದ ಹೊಂಟಿದ್ದ. ಹಾದ ಹೊಂಟಿದ್ದ ಯಾರೋ ಒಬ್ಬ ದೊಡ್ಡ ಸ್ವಾಮಿಗಳು ಬಂದಾರ ಅಂತೇಳಿ ಹೋಗಿ ನಮಸ್ಕಾರ ಮಾಡಿದ. ಯಪ್ಪ ಯಾವ್ರ ಅವ್ರಿ? ಇಂಥ ಊರವ್ರು ನಾವು. ಎಲ್ಲಿ ಹೊಂಟ್ರಿ? ಹಿಮಾಲಯ ಗುಡದಿಂದ ಬಂದಿವಿ, ಹನ್ನೆರಡು ವರ್ಷ ತಪಸ್ಸರಿ ಮಾಡಿದೀವಿ, ದೇವ್ರು ಬೇಕಾದ್ದೆಲ್ಲ ಕೊಟ್ಟ ನಮ್ಮೂರಿಗೆ ಹೊಂಟಿವಿ. ಹಂಗಾದ್ರ ಸ್ವಲ್ಪ ನಮ್ಮನಿಗೆ ಬರ್ರಿಯಪ್ಪ, ಪ್ರಸಾದ ತಗೊಂಡು ಹೋಗ್ತೇರಿ, ಏನ್ರಿ ಸ್ವಲ್ಪ ಊಟ ಮಾಡಿ ಹೋಗ್ತೇರಿ. ಇನ್ನು ಬಾಳ ಇವರು ಸಾವುಕ ಶ್ರೀಮಂತ ಕರಿತಾನ, ನಾ ಹೋಗುದ್ರಕ್ಕ ನಂದು ತಪ್ತತಿ ಅಂತೇಳಿ ಹಸುವಾಗಿತ್ತು. ಪಾದ ಯಾರು? ದಿವ್ಯ ಜ್ಞಾನಿ ಒಬ್ಬ ಮಹಾನ್ ಯೋಗಿ. ಪಾದ ಪಾದ ಪೂಜೆ ಮಾಡ್ರು, ಒಂದು ಕುಂಡ್ರು ಪಳಿ ಮ್ಯಾಲ ಕೊತ್ತರು, ಕುಣಿಸರು. ಅಂತೆಂತ ಶ್ರೀಮಂತ ಇದ್ರಿಕಿಲ್ಲ, ಬಂಗಾರ ತಾಟ ಬಟ್ಲ ವಾಟಕ ಇದ್ದು ಅವ್ರ ಮನ್ಯಾಗ. ಬಂಗಾರ ತಾಟ ವಾಟಕ ತಂಬಿಗೆ ಚಿಂತಾವಿದ್ದು. ಬಂಗಾರ ತಾಟ್ನ್ಯಾಗ ಪಂಚಾಮೃತ ಅಡಿಗೆ ಮಾಡ್ಕೊಂಡ್ ತಗೊಂಬಂದ ಹಾಕ್ರು. ಬಂಗಾರ ವಾಟ್ಯದೊಳಗ ಸಾಂಬಾರ್ ತಗೊಂಬಂದಿಟ್ರು, ಬಂಗಾರ ತಂಬಿಗ್ಯಾಗ ನೀರ್ ತಗೊಂಬಂದಿಟ್ರು. ಏನ ಏನು ಊಟದ ಊಟ ಮಾಡಾಕ್ ಹತ್ತ ಮಾಡಾಕ್ ಹತ್ತ ಎಲ್ಲಾ ರೊಟ್ಟಿ ಎಲ್ಲಾನು ತಾನು ತಿಂದ. ಅನ್ನ ಸಾಂಬಾರ್ ತಿನ್ಬೇಕಂದ ಅನ್ನ ಹಾಕೊಂಡ, ಆ ಸಾಂಬಾರ್ ವಾಟಿ ಅದ್ರ ಸಾಂಬಾರ್ ಹಾಕೊಂಡ. ಏನ ಅನ್ನ ಉಣತಿದ್ದ ಉಣತಿದ್ದ ಮನಸ್ಸ ಬದಲಾಕೊಂಡ್ ಹೋಯ್ತು. ಅಂದ್ರ ಏ ಎಂತವನ ಮನೆಗೆ ಬನ್ನಿ, ಏನು ಬಂಗಾರ ಬೆಳ್ಳಿ ಇಲ್ಲಿ ಯಾರು ನೋಡವ್ರಿಲ್ಲ ಏನಿಲ್ಲ. ಈ ಬಂಗಾರ ವಾಟ್ಯವನ್ನು ತಗೊಂಡು ಹೋದ್ರ ನನ್ನ ಜಲಮ ಪಾವನಲ್ಲ. ನೋಡಿ, ಇವ್ ಯಾರು? ತತ್ವಜ್ಞಾನಿ, ಎಲ್ಲಾ ತಿಳ್ಕೊಂಡವ ಮಹಾತ್ಮ. ಆದ್ರೂ ಕೂಡ ಮನಸ್ಸ ಏನಾತಂದ್ರ ಪರಿವರ್ತನ ಆತು, ಬುದ್ಧಿ ಸರಿ ಉಳಿಲಿಲ್ಲ. ಸಾಂಬಾರ್ ಹಾಕೊಂಡ ಆ ವಾಟೆ ಒಂದ ಏನ್ ಮಾಡಿದಂದ್ರ ಕಿಶಾಗ ತಗೊಂಡ ತಮ್ಮೂರಿಗೆ ಒಂದ ನಡ್ದ. ಅವ್ರು ಬಾಳ ಅವ್ರ ಮನೆಯೊಳಗೆ ಎಂತಾವ್ ಎಷ್ಟೋ ಸಾವಿರಾರು ಇತ್ತು, ಏನ್ ಲೆಕ್ಕಕ್ಕೆ ತಗೋಲಿಲ್ಲ ಅವ್ರ. ಆತ ಹೋದ್ರಿಪ್ಪ, ನಮ ನಮಸ್ಕಾರ, ಹೋಗಿ ಬರ್ರಿ ಹೋಗಿ ಬರ್ರಿ ಕಳಿಸ್ರು. ಹೋದ ಹೊತ್ತ ಮುಣುಗುತಕ ಹೋದ, ಹಂಗ ವಾದ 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 ಹೊತ್ತು ಮುಣುಗುತಕ ವಾದ. ಹೋಗಿ ಏನಪ್ಪಾ ಅಂತಂದ್ರ ವಾದ ಹೋ ಹೋಗುತ್ನ್ಯಾಗ ವಿಚಾರ ಬತ್ತು, ಅಲ್ಲಲ್ಲ ಎಂತ ಕೆಟ್ಟವ ನಾನು, ಎಂತ ಪಾಪಿಗೀಡಿ, ಎಂತ ಒಂದು ಕೆಟ್ಟ ಮನುಷ್ಯನವ. ಯಾರೋ ಒಬ್ಬ ಶ್ರೀಮಂತ ಊಟಕ್ಕ ನನ್ನ ಕರೆದ, ಊಟ ಮಾಡ್ಸ ಮಾಡಾಕ್ ಹತ್ನಿ, ಆದ್ರೂ ಕೂಡ ಆ ವಾಟೆ ಸಾಂಬಾರ್ ವಾಟೆಯನ್ನ ನಾ ತಗೊಂಡು ಬಂದನು, ನನ್ನಂತ ಪಾಪಿ ಮತ್ತಪ್ಪಿಲ್ಲ, ಓದ್ ಕೊಡ್ಬೇಕಂತ ಅಲ್ಲಿಂದ ಓಡ್ಕೋತ ಬಂದತ್ತ. ಮತ್ತ ಓಡ್ಕೋತ ಬಂದ, ರಾತ್ರಿ ಬರೋಬ್ಬರಿ ಬಾರ ಆಗಿತ್ತು. ಬಂದ ಬಂದ ನಂತರ ಸಾವ್ಕಾರ ಅಂದ. ಶ್ರೀಮಂತ ಬಾಗ್ಲ ತಗದ, ಯಾಕ್ರಿ ಅಪ್ಪ ಮತ್ ಬಂದ್ರಿ ಇಲ್ಲಿ? ಏನಿಲ್ಲಪ್ಪ, ನಂದೊಂದ್ ದೊಡ್ಡ ದೊಡ್ಡ ನಿಮ್ ಕಡೆದ ಬಹಳ ಪಾಪ ಮಾಡೀನಿ. ಯಾಕ್ರಪ್ಪ ಹಂಗ್ಯಾಕತ್ರಿ? ನೀವು ಆ ಬಂಗಾರ ವಾಟಿಯನ್ನ ನನಗ್ ಕೊಟ್ರಿ ಸಾಂಬಾರ್ ಹಾಕೊಳಕ, ಆ ಬಂಗಾರ ವಾಟಿಯನ್ನ ನಾ ತುಡುಗು ಮಾಡ್ಕೊಂಡ್ ಹಾಕ್ನಿ, ನನ್ನ ಕಡೆಯಿಂದ ಸರ್ವತಾ ತಪ್ಪಾತು ಯಪ್ಪ, ಕ್ಷಮಾ ಮಾಡು ಕ್ಷಮಾ ಮಾಡು ಕ್ಷಮಾ ಮಾಡು ಅಂತೇಳಿ ಏನ್ ಮಾಡಿದಂದ್ರ ಅದನ್ನ ಕೊಟ್ಟ. ಯಾವ ಕಾಲಕ್ಕ ಅದನ್ನ ಕೊಟ್ಟ ಆ ಶ್ರೀಮಂತಂದ, ಏನ ಸ್ವಾಮಿ ಬುದ್ಧಿ ಬರೋಬರಿ ಐತಿಲ್ಲ ನಿಂದ, ಇದನ್ನ ತಗೊಂಡು ಹೋದವ ಯಾರ? ನೀನ. ಮತ್ತ ಓಡಿ ಬಂದ ತಪ್ಪಾದತೆ ಕೊಡಾವ ಯಾರ? ನೀನ. ಅಲ್ಲೋ ವಾಯು ತಗೊಂಡು ಬರುವಂತ ಬರುವಾಗಿನ ಬುದ್ಧಿ ತಗೊಂಡು ಹೋಗುತ್ನ್ಯಾಗ ಎಲ್ಲಿ ಹೋಗಿತ್ತು, ತುಡಗು ಮಾಡುತ್ನ್ಯಾಗ ಎಲ್ಲಿ ಹೋಗಿತ್ತು? ಆವಾಗ ಏನಪ್ಪಾ ಅಂತಂದ್ರ ಆ ಮಹಾತ್ಮ ತಾನ ಈ ಏನಪ್ಪ ಎನ್ನ ಮುಂದೆ ನಾನು ಕೇಳ ಹೇಳ್ತಾನ, ಏನ ಈ ಬುದ್ಧಿ ತುಡುಗು ಮಾಡುತ್ನಾಗ ಎಲ್ಲಿ ಹೋಗಿತ್ತು, ಹೊಳ್ಳಿ ಕೊಡುತ್ನಾಗ ಮಾತ್ರ ನಿನ್ನ ಬುದ್ಧಿ ನಿಂಗ ಸಂಗಡ ಎಲ್ಲಿ ಹೋಗಿತ್ತು ಅಂದ ಕ್ಷಣಕ್ಕ ಅವಾಗ ಮಹಾತ್ಮ ಹೇಳ್ತಾನೆಪ್ಪ, ಏನು ಯಾರ್ ತಕ ತುಡುಗ ಕಳತನ ಮಾಡಿ ತಗೊಂಡು ಬಂದಿದ್ದೆ ಅಂಬಲ ಅನ್ನ ಅಕ್ಕಿ ಸಕ್ಕರೆ ಗೋಧಿ ರೇಷನ ಎಲ್ಲಿ ತುಡುಗ್ ಮಾಡ್ಕೊಂಡ್ ತಗೊಂಡ್ ಬಂದಿದ್ವಿ ಅಂಬಲ, ಆ ಅನ್ನ ನಾ ಉಣ್ಣಾಕೈತ್ನಿ ಅವಾಗ ಅವಾಗ ನನ್ನ ಬುದ್ಧಿ ಬದಲಾಗಿಬಿಡ್ತು.
ಒಳ್ಳೆಯವನ ತತ್ವಜ್ಞಾನಿ ಖರೆ, ಒಂದು ಕಳತನ ಮಾಡ್ಕೊಂಡು ಬಂದಂತ ಅಣ್ಣ ನಾ ಯಾವಾಗ ತಿನ್ನೋ ಬುದ್ಧಿ ನಂದು ಎಂತಾದ ಭಕ್ತನ ಕಳತನ ಮಾಡುವ. ರೂಪ ರಸ ಗಂಧ ಸ್ಪರ್ಶ. ಯಾಕಂದ್ರ ಇದನ್ನ ರಾಜಸ ತಾಮಸ ಸಾತ್ವಿಕ ಹದಿನೇಳನೇ ಅಧ್ಯಾಯದೊಳಗ ಹದಿನೇಳನೇ ಅಧ್ಯಾಯ ಪೂರ್ಣ ಭಗವದ್ಗೀತಾ ರಾಜಸ ತಾಮಸ ಸಾತ್ವಿಕ ಯಾವ ಅನ್ನ ಉಂಡ್ರೆ ಹೆಂಗ ಪ್ರಕೃತಿ ಯಾವ ರೀತಿ ಬುದ್ಧಿ ಬರ್ತತೆ ಅನ್ನೋದು ಹದಿನೇಳನೇ ಅಧ್ಯಾಯ ಒಂದು ಪೂರ್ಣ ಎಲ್ಲ ಅದ. ಅವಾಗ ತಾನ ಸಾವುಕಾರ ನಿಂದ ತಪ್ಪದ, ಇದ್ರೊಳಗ ನಂದೇನಿಲ್ಲ. ಹಂಗೇನು ಕಾರಣ ರೀ? ಪಾಪ ಮಾಡಿದಂತ ಅನ್ನ ಯಾರ ಹೊಟ್ಟಿ ಒಳಗುತ್ತೆ ಅವರ ಸಹಿತ ಕಾಡೋದು ಬಿಡುದಿಲ್ಲ. ಅದಕ್ಕಾಗಿ ಏನು ಮಾಡು? ಪುಣ್ಯವನ್ನೇ ಮಾಡು. ನಿಜಗುಣಿ ಮಹಾತ್ಮ ತನ್ನ ಆ ವಿಚಾರ ಮೊದಲನೇ ಸ್ಥಳದೊಳಗ ಬಹಳ ಸುಂದರವಾಗಿ ಪುಣ್ಯ ಪುಣ್ಯ ಮಾಡನ್ಲಿಲ್ಲ, ಏನ್ ಮಾಡ್ದ? ಪುಣ್ಯವನ್ನೇ ಮಾಡು. ಇದ್ರೊಳಗ ಅರ್ಥ ಅದ್ರಿ. ಏ ಬಾ ಜೋಡಟಿ ಕೀರ್ತನಕ್ಕೆ ಅನ್ನೋದ ಬ್ಯಾರೆ, ಬರಾಕ ಬೇಕು ನೋಡು ಒಟ್ಟಣಿ ಅನ್ನೋದ ಬ್ಯಾರೆ. ಮಾತಿನೊಳಗ ಮಲವದವ, ಬರಾಕ ಬೇಕಂದ್ಕೊಂಡ ಬಿಡದಂಗವ. ಇನ್ನ ಬಾ ಅಂದ್ರ ಏನ್ ಬಿಡಪ್ಪ. ಹಂಗ ನಿಜಗುಣಿ ಮಹಾತ್ಮನೇ ಹೇಳಿದ, ಪುಣ್ಯವನ್ನೇ ಮಾಡು, ಬಟ್ಟಿಟ್ಟೆ ಪುಣ್ಯವನ್ನೇ ಮಾಡು, ಪುಣ್ಯವನ್ನ ಬಿಟ್ಟ ಮತ್ತೊಂದು ಮಾಡಬೇಡ ಅಂತ ಹೇಳಿದ. ಪೂರ್ವ ಪುಣ್ಯ ಜಾಸ್ತಿಯ ಶೀಲ ಪದರಿ ತೋಚಿವಾರ ಕರಿ ಪಂಡರಿಸ ವೈಕುಂಠಿಚ ಸೋಳೆ ಪಂಡರಿಸಿ ಗ್ಯಾವೆ ಏಕಾದಶಿ ನಾಮೇ ಚಂದ್ರಭಾಗ. ಅದಕ್ಕಾಗಿ ನಮ್ಮ ಸಾಂಪ್ರದಾಯದ ಪದ್ಧತಿ ಪ್ರಕಾರ ಮಧ್ಯಂತರ ಚಾಲ ಆಗ್ತದ, ಮಧ್ಯಂತರ ಅಭಂಗ. ಆ ನಂತರ ಒಂದು ಹತ್ತು ನಿಮಿಷನೊಳಗ ಹದಿನೈದು ನಿಮಿಷದೊಳಗ ಕೀರ್ತನ ಸಮಾಪ್ತಿ ಅನ್ರಿ.
ಪೂರ್ವ ಪುಣ್ಯ ಜಾತಿ ಅಸಲ ಪದರಿ, ಪೂರ್ವ ಪುಣ್ಯ ಜಾತಿ ಅಸಲ ಪದರಿ,
ಪೂರ್ವ ಪುಣ್ಯ
ಅಸಲ ಪದರಿ, ಪೂರ್ವ ಪುಣ್ಯ ಜಾತಿ
ಅಚಲ ಪದ
ಪೂರ್ವ ಪುಣ್ಯ ಜಾತಿ ಅಸಲ ಪದ, ಪೂರ್ವ ಪುಣ್ಯ ಜಾತಿ ಅಸಲ ಪದ.
ಪೂರ್ವ ಪುಣ್ಯ ಧಾತಿ ಅಚಲ ಪದಾರಿ, ಪೂರ್ವ ಪುಣ್ಯ ಧಾತಿ ಅಚಲ ಪದಾರಿ,
ಕೋಟಿ ವಾರಕಾರಿ
ಕೋತಿವಾರಕಾರಿ ಪಂಡಾರಿ कोटीवर पारी भंडारीचा आहा वैकुंठीचा सोळे भंडारीची घ्यावे. वैकुंठीचा सोळे भंडारीची घ्यावे. वैकुंठीचा सोळे भंडारीची घ्यावे. वैकुंठीचा सोळे भंडारीची घ्यावे.
एकादशी नामे चंद्रभागे.
ಹೌದು. ಏಕಾದಶಿ ಚಂದ್ರಭಾಗ ವೈಕುಂಠಿತ ಸೋಳೆ ಭಂಡಾರಿಸಿ ಘಾವೆ. ವೈಕುಂಠಿತ ಸೋಳೆ ಭಂಡಾರಿಸಿ ಘಾವೆ. ವೈಕುಂಠಿತ ಸೋಳೆ ಭಂಡಾರಿಸಿ.
ಲಾಗುಣಿಯ ಪಾಯ ವಿಣತೋ ತುಮಾಲ ಕರಟಾಳೆ ಓಲಾ ಮುಖಿನ. ಎಲ್ಲರೂ ಕೈ ಮ್ಯಾಲ ಮಾಡಿ ಬಹಳ ಚೆನ್ನಾಗಿ. ಯಾಕಂದ್ರೆ ಇವತ್ತು ಏಕಾದಶಿ, ಇದು ವೈಕುಂಠ ಏಕಾದಶಿ. ಯಾಕ ವೈಕುಂಠ ಏಕಾದಶಿ? ಈ ವೈಕುಂಠ ಏಕಾದಶಿಯನ್ನ ಆ ತಿರುಪತಿ ಒಳಗ ಆಚರಣೆ ಮಾಡತಾರಲ್ಲ ಬ್ರಹ್ಮೋತ್ಸವ. ಇವತ್ತೇನ್ರಿ ವೈಕುಂಠ ಏಕಾದಶಿ. ಯಾರು ಎಲ್ಲರೂ ಕೀರ್ತನೆ ಕೇಳಿದವ್ರಲ್ಲ ಎಲ್ಲಿ ಹೋಗ್ತೀರಿ ಅಂದ್ರೆ ವೈಕುಂಠಕ್ಕೆ ಹೋಗ್ತೀರಿ. ಈಗ ಸದ್ಯ ಅಲ್ಲ, ಮುಂದೆ ರಿಲೇದಾಗ ಗೊತ್ತೀವಿ ಯಾವ್ಯಾವ ಸ್ಟೇಷನ್ ಎಲ್ಲೆಲ್ಲಿ ಬರ್ತಾವ ಅಲ್ಲಿ ಅಲ್ಲಿ ಇಳ್ಕೊಂಡು ಎಲ್ಲಾರು. ಈಗ ಸತ್ಯ ಅಲ್ಲ, ಎಲ್ಲೆಲ್ಲಿ ಯಾವ್ಯಾವ ಎಷ್ಟ್ ಟೈಮಿಗೆ ಯಾವ್ಯಾವ ಟಿಕೆಟ್ ತಗ್ಸಿದಿವಲ್ಲ ಅಲ್ಲಿ ತಾನ ಇಳಿಸ್ತೈತೆ ಅದು. ಇಳಿದ್ರು ಗಿಳಿದ್ರಿಗೂ ಬಿಡುದಿಲ್ಲ, ಬರ್ತಾನ ಒಬ್ಬ ಇಳಿಯಬೇಕಿಲ್ಲ ಅಂತ ಹೇಳ್ತಾನ. ಹಂಗ ಇರ್ಲಿ, ಎಲ್ಲರೂ ಕೈಯಿಂದ ಮ್ಯಾಲ ಕೈ ಮಾಡಿ ಕೆಸರಿನೊಳಗ ಕೂಸಿನ ತೊಳೆದು ಗೋರ ಕುಂಬಾರ ಸತ್ತ ಮಗನ ಜೀವ ಕೊಟ್ಟನು ಬಂದು ಮುರಳೀಧರ. ನೇರ ಜೀವ ಗಾಡಿ ನಡೆಸಾರು ಸಂತ ಜ್ಞಾನೇಶ್ವರ. ಪುಣ್ಯಕ್ಷೇತ್ರ ಇರುವುದು ಪಂಡರಪುರ. ಎಲ್ಲರೂ ಕೈ ಮ್ಯಾಲ ಮಾಡಿ ಆ ಭಗವಂತನ ಚಿಂತನ ಬಾಳೆಲ್ಲ ಒಂದು ಎರಡು ನಿಮಿಷ ಸುಂದರವಾಗಿ ಆ ಭಗವಂತನ ಚಿಂತನೆ ಮಾಡೋಣ. ವಿಠೋಬಾರ ಕುಮಾರ ವಿಠೋಬಾರ ಕುಮಾರ
ಜಯ ಗೋಪಾಲ್
ಸಮಾಧಾನ. ಆ ಜಯ ವಿಠೋಬಾರ ಕುಮಾರ.
ಗೋಪಾಲ್
ಬೋಲಾ ಪುಂಡಲೀಕ ವರದ ಹರಿ ವಿಠ್ಠಲ ಶ್ರೀ ಜ್ಞಾನ ದೇವ ತಾಗಿನ ತಗಿನ ತಾಗಿನ ತಾತಗ.
ಗೋಪಾಲ್
ಹೌದು.
ಜಯ ಜಯ ಗೋಪಾಲ್
ಪುಂಡಲೀಕ ವರದ ಹರಿ ವಿಠ್ಠಲ ಶ್ರೀ ಜ್ಞಾನದೇವ. ಗಿಂತ ಗಿಂತಗ ಗಿಂತ
ಗೋಪಾಲ್
ಬಜಾವ್ ಬಜಾವ್. ಧಾದ ತಗದ ಧಾದ ತಗದ ಧ್ಯಂತ ಧ್ಯಂತಗ ಧ್ಯಂತ ಧ್ಯಂತ.
ಗೋಪಾಲ್
ಪುಂಡಲೀಕ ವರದ ಹರಿ ವಿಠ್ಠಲ ಶ್ರೀ ಜ್ಞಾನದೇವ ಸಾಕಿನ ಗಜಗಿನ್ನ ಸಾಕಿನ್ನ
Gopal
ಸಾವಕಾಶ.
Gopal Kumar
ಧಾಲ ತಗ ಧಾಲ ಧಾಲ ಪುಂಡಲೀಕ ವರದ ಹರಿ ವಿಠಲ ಶ್ರೀ ಜ್ಞಾನದೇವ
Gopal Gopal Jai Jai Gopal
Jaya Vithoba Kumar Pundalik Varada Hari Vitthal Shri Dnyandev.
Jai Jai Gopal Gopal Kumar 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 Gopal Gopal Gopal
Gopal Kumar Gopal Kumar Gopal Kumar Gopal Kumar Gopal Kumar Gopal Gopal
Gopal Gopal.
Vithoba Vithoba Vithoba. Pundalik Varada Hari Vitthal Shri Dnyandev. ಎಲ್ಲಿ ಬಿಟ್ಟು ಇರ್ಲಿ, ಯಾಕಂದ್ರೆ ಹೆಂಗ ಆತ ನಾಮಸ್ಮರಣ ರೀ.